ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸ್ವಾಗತ. ಪಹಲ್ಗಾಮ್ ದಾಳಿಯಿಂದ ಈಗಾಗಲೇ ಪಾಕಿಸ್ತಾನ ಇಡೀ ದೇಶಾದ್ಯಂತ ದ್ವೇಷವನ್ನು ಅನುಭವಿಸ್ತಾ ಇದೆ. ಇಡೀ ಏಷ್ಯಾದ್ಯಂತ ಆಗಿರ್ಬೋದು, ಪ್ರಪಂಚದಾದ್ಯಂತ ಪಾಕಿಸ್ತಾನ ಅಂತಂದ್ರೇ ಎಲ್ಲರೂ ಕೂಡ ಕಿವಿ ಕಾರ್ತಾ ಇದ್ದಾರೆ. ಹಾಗಾದರೆ ಈ ಪಾಕಿಸ್ತಾನ ಒಂದು ಕಾಲದಲ್ಲಿ ಹೇಗಿತ್ತು ಗೊತ್ತಾ? ಒಂದು ಕಾಲದಲ್ಲಿ ಟಾಪ್ ಆಗಿದ್ದ ಪಾಕಿಸ್ತಾನ ಈಗ ಪಾಪರ್ ಆಗಿದ್ದು ಹೇಗೆ? ಇದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ನಾವು ನಿಮಗೆ ಇವತ್ತು ಶೇರ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕಾಲದಲ್ಲಿ ದಕ್ಷಿಣ ಏಷ್ಯಾದಲ್ಲಿ ಶಕ್ತಿಶಾಲಿ ರಾಷ್ಟ್ರವಾಗಿದ್ದ ಪಾಕಿಸ್ತಾನ ಇವತ್ತು ಆರ್ಥಿಕ ಸಂಕಷ್ಟದಲ್ಲಿ ಇದೆ. ಒಂದು ದೇಶದ ಏಳಿಗೆ ಮತ್ತು ಪತನದ ರೋಚಕ ಕಥೆಯನ್ನು ನಾವಿವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಬನ್ನಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ವಿಭಜನೆಯ ನಂತರ ಪಾಕಿಸ್ತಾನ ಸ್ವತಂತ್ರ ರಾಷ್ಟ್ರ ಆಯಿತು. ಆರಂಭದ ದಿನಗಳಲ್ಲಿ ಪಾಕಿಸ್ತಾನದ ಆರ್ಥಿಕತೆ ಭರವಸೆಯಿಂದನೇ ಕೂಡಿತ್ತು. ಸಾವಿರದ ಒಂಬೈನೂರ ಐವತ್ತು ಮತ್ತು ಅರವತ್ತರ ದಶಕದಲ್ಲಿ ಇದು ಏಷ್ಯಾದಲ್ಲಿ ತ್ವರಿತವಾಗಿ ಬೆಳೆಯುತ್ತಿರುವ ಆರ್ಥಿಕತೆಗಳಲ್ಲಿ ಒಂದಾಗಿತ್ತು. ಕೃಷಿ, ಜವಳಿ ಮತ್ತು ಉತ್ಪಾದನಾ ಕ್ಷೇತ್ರಗಳು ದೇಶಕ್ಕೆ ದೊಡ್ಡ ದೊಡ್ಡ ಆದಾಯವನ್ನೇ ತಂದುಕೊಟ್ವು. ಇಸ್ಲಾಮಾಬಾದ್ ಮತ್ತು ಕರಾಚಿಯಂತಹ ನಗರಗಳು ಆಧುನಿಕತೆಯ ಸಂಕೇತ ಕೂಡ ಆಗಿತ್ತು. ವಿಶ್ವ ಬ್ಯಾಂಕ್ನಂತಹ ಸಂಸ್ಥೆಗಳು ಪಾಕಿಸ್ತಾನವನ್ನು ಮಾದರಿ ರಾಷ್ಟ್ರ ಅಂತ ಕೂಡ ಕೊಂಡಾಡಿದ್ವು. ಆದರೆ ಈ ಚಿನ್ನದ ಯುಗ ಎಷ್ಟು ಕಾಲ ಉಳಿಯಿತು ಗೊತ್ತಾ? ಇಲ್ಲಿಂದ ನೋಡಿ ನಿಮ್ಮ ಕತೆಗೆ ಒಂದು ತಿರುವು ಕೊಡುತ್ತೆ. ಎಸ್ ಫ್ರೆಂಡ್ಸ್, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನ ತನ್ನ ಇತಿಹಾಸದ ಅತಿದೊಡ್ಡ ಆಘಾತವನ್ನೇ ಅನುಭವಿಸ್ತು. ಪೂರ್ವ ಪಾಕಿಸ್ತಾನದ ಬೇರ್ಪಡುವಿಕೆ, ಅದು ಇಂದಿನ ಬಾಂಗ್ಲಾದೇಶ ಆಗಿದೆ. ಈ ಯುದ್ಧದಿಂದ ದೇಶದ ಆರ್ಥಿಕತೆಗೆ ದೊಡ್ಡ ಹೊಡೆತನೇ ಬಿತ್ತು. ಜೊತೆಗೆ ರಾಜಕೀಯ ಅಸ್ಥಿರತೆ ತಲೆ ಎತ್ತಿತು. ಸೈನಿಕ ಆಡಳಿತ, ಭ್ರಷ್ಟಾಚಾರ ಮತ್ತು ದುರಾಡಳಿತ ದೇಶವನ್ನೇ ಸಂಕಷ್ಟಕ್ಕೆ ದೂಡ್ತು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಜುಲ್ಫಿಕಾರ್ ಅಲಿ ಭುಟ್ಟೋ ಅವರ ರಾಷ್ಟ್ರೀಕರಣ ನೀತಿಗಳು ಖಾಸಗಿ ಕೈಗಾರಿಕೆಗಳನ್ನೇ ಕುಗ್ಗಿಸಿದ್ವು. ಇದರಿಂದ ದೇಶದ ಆರ್ಥಿಕ ಬೆಳವಣಿಗೆ ಕುಂಠಿತ ಆಗ್ತಾ ಹೋಗ್ತು. ಜೊತೆಗೆ ಜಾಗತಿಕ ತೈಲ ಬಿಕ್ಕಟ್ಟು ಪಾಕಿಸ್ತಾನದ ಆರ್ಥಿಕತೆಯನ್ನು ಇನ್ನಷ್ಟು ದುರ್ಬಲಗೊಳಿಸ್ಬಿಡ್ತು. ಇನ್ನು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಜನರಲ್ ಜಿಯಾ ಉಲ್ ಹಕ್ ಅವರ ಆಡಳಿತದಲ್ಲಿ ಆರ್ಥಿಕತೆಗೆ ಕೊಂಚ ಚೇತರಿಕೆ ಕಂಟು. ಆದರೆ ಇದು ಶಾಶ್ವತ ಆಗಿರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದ ಪಾಕಿಸ್ತಾನ ಸಾಲದ ಸುಳಿಯಲ್ಲಿ ಸಿಲುಕ್ತು. I M F ಮತ್ತು ವಿಶ್ವ ಬ್ಯಾಂಕಿನಿಂದ ಸಾಲ ಪಡೆಯೋದು ಒಂದು ರೀತಿಯ ಚಟನೇ ಆಗೋಗಿತ್ತು. ಆದರೆ ಈ ಸಾಲವನ್ನು ಸರಿಯಾಗಿ ಬಳಸದೇ ಇದ್ದಿದ್ದರಿಂದ ದೇಶದ ಆರ್ಥಿಕ ಸ್ಥಿತಿ ಮತ್ತಷ್ಟು ಹದಗೆಟ್ಟಿತು. ಇಂದು ಪಾಕಿಸ್ತಾನದ ವಿದೇಶಿ ಸಾಲನೇ ಸುಮಾರು ನೂರ ಇಪ್ಪತ್ತೈದು ಬಿಲಿಯನ್ ಡಾಲರ್ಗಿಂತ ಹೆಚ್ಚಾಗಿದೆ. ದೇಶದ ಜಿ ಡಿ ಪಿಯ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಭಾಗವನ್ನು ಈ ಸಾಲನೇ ತಿಂತಾ ಇದೆ. ಜೊತೆಗೆ ಹಣದುಬ್ಬರ, ನಿರುದ್ಯೋಗ ಮತ್ತು ರೂಪಾಯಿಯ ಮೌಲ್ಯ ಕುಸಿತದಿಂದ ಜನಸಾಮಾನ್ಯರ ಜೀವನನೇ ಕಷ್ಟಕರ ಆಗೋಗಿದೆ.
ಇನ್ನು ಆರ್ಥಿಕ ಸಮಸ್ಯೆಗಳ ಜೊತೆಗೆ ಭಯೋತ್ಪಾದನೆ ಮತ್ತು ಒಳಗಿನ ರಾಜಕೀಯ ಗೊಂದಲಗಳು ಪಾಕಿಸ್ತಾನವನ್ನು ದುರ್ಬಲಗೊಳಿಸ್ತಾ ಇದೆ. ಎರಡು ಸಾವಿರದ ದಶಕದಿಂದ ತಾಲಿಬಾನ್ ಮತ್ತು ಇತರ ಉಗ್ರಗಾಮಿ ಗುಂಪುಗಳಿಂದ ಈ ಪಾಕಿಸ್ತಾನ ದೇಶದ ಭದ್ರತೆಗೆ ಧಕ್ಕೆಯಾಗಿದೆ. ಇದರಿಂದ ವಿದೇಶಿ ಹೂಡಿಕೆ ಕೂಡ ಕಡಿಮೆ ಆಗ್ತಾ ಹೋಯಿತು ಮತ್ತು ಆರ್ಥಿಕ ಬೆಳವಣಿಗೆಯೇ ಸ್ಥಗಿತಗೊಂಡಿತು. ರಾಜಕೀಯವಾಗಿಯೂ ದೇಶ ಸತತವಾಗಿ ಅಸ್ಥಿತ ಅಸ್ಥಿರತೆಯನ್ನು ಎದುರಿಸ್ತಾ ಇದೆ. ಸೈನಿಕ ಆಡಳಿತ, ಭ್ರಷ್ಟ ರಾಜಕಾರಣಿಗಳು ಮತ್ತು ಜನರ ನಂಬಿಕೆಯ ಕೊರತೆ ದೇಶದ ಪ್ರಗತಿಗೆ ತಡೆಯೊಡ್ಡುತ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಪಾಕಿಸ್ತಾನ ಚೀನಾದೊಂದಿಗೆ ದೊಡ್ಡ ಒಪ್ಪಂದಗಳನ್ನು ಕೂಡ ಮಾಡಿಕೊಂಡಿದೆ. ವಿಶೇಷವಾಗಿ ಹೇಳೋದಾದರೆ ಚೈನಾ ಮತ್ತು ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ ಸಿ ಪಿ ಇ ಸಿ ಏನು ಹೇಳ್ತೀವಿ ಇದು, ಈ ಯೋಜನೆಯಿಂದ ಕೆಲವು ಮೂಲ ಸೌಕರ್ಯಗಳನ್ನು ಕೂಡ ಸುಧಾರಿಸ್ತು. ಆದರೆ ಚೀನಾದಿಂದ ಪಡೆದ ದೊಡ್ಡ ಸಾಲ ಈ ಪಾಕಿಸ್ತಾನ ದೇಶಕ್ಕೆ ಭಾರ ಆಗೋಗಿದೆ. ಈ ಸಾಲದ ಒತ್ತಡದಿಂದ ಪಾಕಿಸ್ತಾನ ಆರ್ಥಿಕ ಸ್ವತಂತ್ರವೇ ಪ್ರಶ್ನೆಗೊಳಗಾಗ್ತಾ ಇದೆ. ಎಲ್ಲ ಸವಾಲುಗಳ ಹೊರತಾಗಿಯೂ ಪಾಕಿಸ್ತಾನದಲ್ಲಿ ಆಶಾಕಿರಣ ಕೂಡ ಒಂದು ಸ್ವಲ್ಪ ಇದೆ. ಏನಂದರೆ ದೇಶದ ಯುವ ಜನಾಂಗ, ತಂತ್ರಜ್ಞಾನ ಕ್ಷೇತ್ರ ಮತ್ತು ಸ್ಮಾ ಸ್ಟಾರ್ಟಪ್ಗಳು ಭವಿಷ್ಯದಲ್ಲಿ ದೇಶವನ್ನು ಮೇಲಕ್ಕೆ ಕೊಂಡೊಯ್ಬೋದು. ಆದರೆ ಇದಕ್ಕೆ ಸರಿಯಾದ ರಾಜಕೀಯ ಇಚ್ಛಾಶಕ್ತಿ ಇಲ್ಲ, ಭ್ರಷ್ಟಾಚಾರದ ವಿರುದ್ಧದ ಹೋರಾಟ ಇಲ್ಲ, ಆರ್ಥಿಕ ಸುಧಾರಣೆಗಳು ಕೂಡ ಇಲ್ಲ. ಇದೆಲ್ಲ ಆದ್ರಷ್ಟೇ ಪಾಕಿಸ್ತಾನ ಮೇಲ್ ಬರೋಕ್ಕೆ ಸಾಧ್ಯ. ಇನ್ನು ಪಾಕಿಸ್ತಾನದ ಕತೆ ಒಂದು ಎಚ್ಚರಿಕೆಯ ಕತೆ ಕೂಡ ಹೌದು. ಸರಿಯಾದ ನಾಯಕತ್ವ ಮತ್ತು ಯೋಜನೆ ಇಲ್ಲದಿದ್ದರೆ ಯಾವ ರಾಷ್ಟ್ರವೂ ಕೂಡ ಸಂಕಷ್ಟಕ್ಕೆ ಸಿಲುಕಬಹುದಾಗಿದ್ದಕ್ಕೆ ಈ ಪಾಕಿಸ್ತಾನ ಒಂದು ಒಳ್ಳೆ ಎಕ್ಸಾಂಪಲ್ ಆಗಿದೆ. ಇನ್ನು ಪಾಕಿಸ್ತಾನದ ರೋಚಕ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ.